Shakti Astra News ಗೆ ಸ್ವಾಗತ. ನಾನು ಕೀರ್ತಿ.
ಚಿಕ್ಕಬಾಣಾವರದ ಆರ್ ಆರ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಉತ್ತರ ಜಿಲ್ಲೆ ಇವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ಸಮಾರಂಭ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ವೀರೇಶ್ ಗುರುರಾಜ್ ಎಸ್ ದಾವಣಗೆರೆ, ಬೆಂಗಳೂರು ಉತ್ತರ ಜಿಲ್ಲೆ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷೆ ಸಂಧ್ಯಾ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪಾಧ್ಯಕ್ಷೆ ಪಾಲಾಕ್ಷ ಟಿ, ಉಪಾಧ್ಯಕ್ಷರಾದ ಅನಂತಮೂರ್ತಿ, ಶ್ರೀಕಂಠಯ್ಯ, ಖಜಾಂಚಿ ವೇಣುಗೋಪಾಲ್ ಭಾಗಿಯಾಗಿದ್ದರು.
ನಿಮಗೆ ತೊಂದರೆಯಾಗಿದ್ದಕ್ಕೆ ನಮ್ಮಿಂದ ಕ್ಷಮೆ, ಹಾಗಾಗಿ ಮನ್ನಿಸಿರಿ ಅಂತ ಕೇಳ್ಕೊಳ್ತೇನೆ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ ಹಾಗೂ ಆರ್ ಆರ್ ಶಿಕ್ಷಣ ಸಂಸ್ಥೆಗಳ ಹೊಸ ಕೈಕೂಸಾದಂತಹ ಆರ್ ಆರ್ ಪದವಿ ಪೂರ್ವ ಕಾಲೇಜಿನ ಸಹಯೋಗದಲ್ಲಿ ಈ ವರ್ಷದ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳ ವಿದ್ಯುಕ್ತ ಚಾಲನೆಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಿಮ್ಮಲ್ಲಿ ಅಪಾರ ಪ್ರತಿಭೆ ಇದೆ, ಪರಿಶ್ರಮ ಇದೆ, ಮನೆಯಲ್ಲಿ ಪ್ರೋತ್ಸಾಹ ಇದೆ, ನೀವು ಓದುವಂತಹ ಕಾಲೇಜುಗಳಲ್ಲಿ ನಿಮ್ಮನ್ನ ಬೆನ್ನು ತಟ್ಟುವವರಿದ್ದಾರೆ. ನಿಮ್ಮ ಪ್ರತಿಭೆಯನ್ನು ಕುರಿತು ರಾಷ್ಟ್ರಕವಿ ಮತ್ತು ರಸಋಷಿ ಕುವೆಂಪು ಒಂದು ಮಾತು ಹೇಳಿದ್ರು, ಪ್ರತಿಭೆ ಎನ್ನುವುದು ಬುದ್ಧಿ ಭಾವಗಳ ವಿದ್ಯುತ್ ಆಲಿಂಗನ ಅಂತ. ಅಂದ್ರೆ ಬುದ್ಧಿ ಮತ್ತು ಭಾವಗಳನ್ನ ಎಲೆಕ್ಟ್ರೋಕ್ಯೂಟ್ ಮಾಡಿದ್ರೆ ಅಲ್ಲಿ ಒಂದು ದೊಡ್ಡ ಸ್ಪಾರ್ಕ್ ಹೊಮ್ಮುತ್ತೆ, ಆ ಕಿಡಿಯೇ ನಿಮ್ಮ ಪ್ರತಿಭೆ ಅಂತ. ಅವರ ಶಿಷ್ಯರಾದಂಥ ಇನ್ನೊಬ್ಬ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಹೇಳ್ತಾ ಇದ್ರು, ಅನುಕರಣೆಯು ಪ್ರತಿಭೆ. ಸಾಮಾನ್ಯವಾಗಿ ನಾವೆಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಆರ್ ಆರ್ ಶಿಕ್ಷಣ ಸಂಸ್ಥೆಗಳ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರ ಸಂಘ ಹಾಗೂ ಆರ್ ಆರ್ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳು ಇಂದು ನಮ್ಮ ಕಾಲೇಜಿನಲ್ಲಿ ನಡೀತಾ ಇದೆ. ಒಟ್ಟು ಹನ್ನೊಂದು ವಿವಿಧ ಸ್ಪರ್ಧೆಗಳು ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಎರಡೂ ತರಗತಿಗಳಿಗೆ ನಡೀತಾ ಇದೆ. ಮುನ್ನೂರ ನಲವತ್ತೈದು ಕಾಲೇಜುಗಳ ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಅವರ ಸಂಖ್ಯೆ ಸಾವಿರದ ಇನ್ನೂರ ಅರವತ್ತೈದು.
ಆ, ಚರ್ಚಾ ಸ್ಪರ್ಧೆ, ಕನ್ನಡ ಪ್ರಬಂಧ ಸ್ಪರ್ಧೆ, ಇಂಗ್ಲೀಷ್ ಪ್ರಬಂಧ ಸ್ಪರ್ಧೆ, ಇಂಗ್ಲೀಷ್ ಚರ್ಚಾ ಸ್ಪರ್ಧೆ, ಚಿತ್ರಕಲೆ, ಜಾನಪದ ಗೀತೆ ಗಾಯನ, ಜಾನಪದ ನೃತ್ಯ, ಭಾವಗೀತೆ ಗಾಯನ, ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಹಾಗೂ ವಿಜ್ಞಾನ ಮಾದರಿ ತಯಾರಿಕೆಯ ಸ್ಪರ್ಧೆಗಳು ಸಹ ಆಯೋಜನೆಗೊಂಡಿವೆ. ಜಿಲ್ಲಾ ಉಪನಿರ್ದೇಶಕರ ಮಾರ್ಗದರ್ಶನ ಮತ್ತು ಪ್ರಾಚಾರ್ಯರ ಸಂಘದ ಸಹಕಾರದೊಂದಿಗೆ ಈ ಸಮಾರಂಭವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ವಿದ್ಯಾರ್ಥಿಗಳೆಲ್ಲ ಆಗಮಿಸಿದ್ದಾರೆ, ನೋಂದಣಿಯಾಗಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಸ್ಪರ್ಧೆಗಳು ಶುರುವಾಗಲಿವೆ.
ಎಷ್ಟು ವಿದ್ಯಾರ್ಥಿಗಳು ಈ ಸರಿ ಪ- ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ?
ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಸಾವಿರದ ಇನ್ನೂರ ಅರವತ್ತೈದು ವಿದ್ಯಾರ್ಥಿಗಳು ನೋಂದಣಿ ಆ, ನೋಂದ್- ನೋಂದಾಯಿಸಿಕೊಂಡಿದ್ದಾರೆ. ಒಂದು ದಿನದ ಕಾರ್ಯಕ್ರಮ ಈಗ ಬೆಳಗ್ಗೆ ಶುರುವಾಗ್ತದೆ. ಆ, ಆಯಾ ಕೊಠಡಿಗಳಲ್ಲಿ ಈ ಸ್ಪರ್ಧೆಗಳು ನಡೀತವೆ. ಮಧ್ಯಾಹ್ನದ ಹೊತ್ತಿಗೆ ಫಲಿತಾಂಶಗಳು ದೊರಕ್ತವೆ. ಆ ಫಲಿತಾಂಶವನ್ನು ಕ್ರೋಢೀಕರಿಸಿ ಮತ್ತೆ ಇದೇ ವೇದಿಕೆಯಲ್ಲಿ ಮಕ್ಕಳಿಗೆ ಆ, ಬಹುಮಾನವನ್ನು ಕೊಡಲಾಗ್ತದೆ. ಇಲಾಖೆಯ ವತಿಯಿಂದ ಧನ ಬಹುಮಾನಗಳಿದೆ, ಅಂದರೆ ಹಣದ ಮೊತ್ತವನ್ನು ಕೊಡ್ತಾ ಹೋಗ್ತೇವೆ. ನಾನು ಗುರುರಾಜ್ ಶ್ರೀಧರ ಅಥವಾ ಗುರುರಾಜ್ ಎಸ್ ದಾವಣಗೆರೆ, ಆರ್ ಆರ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.